ಕಾಟೇರಮ್ಮ ದೇವಾಲಯದಲ್ಲಿ ಕುಡಿತದ ಚಟವಿದ್ದವರಿಗೆ ಬಿಡಿಸಲು ಔಷಧಿ ನೀಡುವುದು ವಿಶೇಷ. ಹೊಸಕೋಟೆ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಶ್ರೀ ಕಾಟೇರಮ್ಮ ದೇವಾಲಯದಲ್ಲಿ ಪ್ರತಿ ಭಾನುವಾರದ ದಿನದಂದು ಬೆಳಗ್ಗೆ 7ರಿಂದ 10 ಗಂಟೆಯವರೆಗೆ ಈ ಕ್ಷೇತ್ರದಲ್ಲಿ ಕುಡಿತದ ಚಟವಿದ್ದವರಿಗೆ ಕುಡಿತವನ್ನು ಬಿಡಿಸಲು ಪ್ರತಿ ಭಾನುವಾರ ಬೆಳಗ್ಗೆ 7ರಿಂದ 10ರವರೆಗೆ ಔಷಧಿ ನೀಡಲಾಗುವುದು.
ನೋಡಿರ ಬರುತಿಹಳು ನಮ್ಮಮ್ಮ ಕಾಟೇರಿ, ಬೇಡಿರ ವರಗಳ ಸುಮಗಳ ತೂರಿ. ಅಹ ನೋಡಿರ ಬರುತಿಹಳು ನಮ್ಮಮ್ಮ ಕಾಟೇರಿ, ಬೇಡಿರ ವರಗಳ ಸುಮಗಳ.
ಈ ಸಂದರ್ಭದಲ್ಲಿ ಮಾತನಾಡಿದ ದೇವಾಲಯದ ಧರ್ಮದರ್ಶಿಗಳಾದ ರಾಮಯ್ಯ, ಈ ಕ್ಷೇತ್ರದಲ್ಲಿ ಕುಡಿತದ ಚಟ ಇದ್ದವರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಆ ಕ್ಷೇತ್ರದಲ್ಲೇ ಔಷಧಿ ನೀಡಿರೋದ್ರಿಂದ ಇಲ್ಲೇ ಔಷಧಿಯನ್ನು ಕುಡಿಬೇಕು ಹಾಗೂ ಯಾವುದೇ ಕಾರಣಕ್ಕೂ ಆ ಔಷಧಿಯನ್ನು ಕುಡಿದ ವ್ಯಕ್ತಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಔಷಧಿಯನ್ನು 5 ವಾರ ಕಡ್ಡಾಯವಾಗಿ ಕುಡಿಬೇಕು ಹಾಗೂ 41 ದಿನ ಯಾವುದೇ ಮಾಂಸ ಆಹಾರವನ್ನು ಸೇವಿಸಬಾರದು ಮತ್ತು 9 ವಾರ ಪೂರ್ಣಫಲ ತೆಂಗಿನಕಾಯಿಯನ್ನು ಈ ಕ್ಷೇತ್ರ
ನಮ್ಮಮ್ಮ ಕಾಟೇರಿ, ಬೇಡಿರ ವರಗಳ ಸುಮಗಳ ತೂರಿ. ನೋಡಿರ ಬರುತಿಹಳು ನಮ್ಮಮ್ಮ ಕಾಟೇರಿ, ಬೇಡಿ.
ಈ ಔಷಧಿಯನ್ನು 5 ವಾರ ಕಡ್ಡಾಯವಾಗಿ ಕುಡಿಬೇಕು ಹಾಗೂ 41 ದಿನ ಯಾವುದೇ ಮಾಂಸಾಹಾರವನ್ನು ಸೇವಿಸಬಾರದು ಮತ್ತು 9 ವಾರ ಪೂರ್ಣಫಲ ತೆಂಗಿನಕಾಯಿಯನ್ನು ಈ ಕ್ಷೇತ್ರದಲ್ಲಿ ಹಾಲದ ಮರಕ್ಕೆ ಕಟ್ಟಬೇಕು. ಈ ರೀತಿ ಮಾಡಿದ್ರೆ 100ಕ್ಕೆ 100ರಷ್ಟು ಕುಡಿತದ ಚಟವಿದ್ರೂ ದೂರವಾಗ್ತದೆ ಅಂತ ಹೇಳಿದರು. ಯಾರಾದರೂ ಕುಡಿತದಿಂದ ಹೆಚ್ಚಿನ ರೀತಿಯಲ್ಲಿ ಹವ್ಯಾಸ ಹೊಂದಿದ್ರೆ ಅಂಥವರು ಕೂಡಲೇ ಈ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯಕ್ಕೆ ಪ್ರತಿ ಭಾನುವಾರ ಬೆಳಗ್ಗೆ ಸಮಯದಲ್ಲಿ ಭೇಟಿ ನೀಡಿ 108 ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಯನ್ನು ಪಡಿಬಹುದು. ಈ ಕ್ಷೇತ್ರಕ್ಕೆ ಕೆಲವೊಂದು ಯೂಟ್ಯೂಬರ್ಸ್ ಭೇಟಿ ನೀಡಿ ದೇವಾಲಯದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ಅದರ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸಿಕೊಳ್ಬೇಡಿ. ಈ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದ ಪಡೆದು ದೇವಿಯ ಕೃಪೆಗೆ ಪಾತ್ರರಾಗಿ.
ದೊಡ್ಡಗಾನಹಳ್ಳಿ, ಕೋಯಟ್ಟಹಳ್ಳಿ ಪಂಚಾಯತಿ, ಅಲ್ಲಿಂದ ಬಂದಿದ್ದೀವಿ. ಇಲ್ಲೇನೋ ಸ್ವಲ್ಪ ಔಷಧಿ ಕೊಡ್ತಾರೆ, ಅದು ಕುಡಿಯೋದ್ರಿಂದ ಸ್ವಲ್ಪ ಬಿಡ್ಬೋದು ಅಂತ. ನಾನು ಇದ್ದರೆ ಇನ್ನೂ ಬನ್ನಿ. ಏನೋ ನನಗೇನೋ ಸ್ವಲ್ಪ ಅನಿಸಿಕೆ ತಿಳಿದಿದೆ, ಕುಡಿಯೋದು ಸ್ವಲ್ಪ ಕಮ್ಮಿ ಕಮ್ಮಿ ಏನೋ ಬಿಡ್ಬೋದು. ಔಷಧಿ ಕೊಡ್ತಾರೆ, ಅದನ್ನ ತಗೊಂಡ್ಮೇಲೆ ಅದ್ರ ಮೇಲೆ ಸ್ವಲ್ಪ ಗಮನ ಕಮ್ಮಿ ಆಗುತ್ತೆ. ಅದಕ್ಕೆ ಮುಂಚೆ ಯಾವಾಗೂ ಬರೀ ಅದೇ ಅಭ್ಯಾಸ ಇರುತ್ತೆ. ಇಲ್ಲಿ ಬಂದು ಸ್ವಲ್ಪ ಅವರು ಪಂಡಿತರೇನೋ ಕೊಡ್ತಾರೆ, ಅದರಿಂದ ಸ್ವಲ್ಪ
ಗೋಪಾಲ್, ಎಂಟ್ರೆನ್ಸ್ ఎవరున్నారప్ప? ದೇವಸ್ಥಾನ ಎಂಟ್ರೆನ್ಸ್ ఎవరున్నారా?
ಕುಡಿಯೋದು ಬಿಡ್ಬೋದು.
ಎಷ್ಟು ವರ್ಷದಿಂದ ಕುಡಿತಾ ಇದ್ದೀರಣ್ಣ?
ನಾವೊಂದು 20 ವರ್ಷದಿಂದ ಕುಡಿತಾ ಇದ್ದೀವಿ.
ಅಲ್ಲ, ಯಾವಾಗ ಎಲ್ಲಾನು ಹೋಗಿದ್ರಾ ಬಿಡಿಸ್ಬೇಕು ಅಂತ?
ಇಲ್ಲ, ಎಲ್ಲಿ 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 ಹೋಗಿಲ್ಲ,
ಗೋಪಾಲ್, ಎಂಟ್ರೆನ್ಸ್ ఎవరున్నారు? ದೇವಸ್ಥಾನ ಕ್ಯೂ ಕదులుతానే లేదు.
ಎಲ್ಲಿ ಹೋಗಿಲ್ಲ, ಇಲ್ಲೇ ಬಂದಿದ್ದು ಫಸ್ಟ್ ಟೈಮ್.
ఎవరున్నారా?
ಹ್ಞೂ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಇಲ್ಲಿ ಫಸ್ಟು?
ಹಿಂಗೆ ಯಾರೋ ಬೇರೆ ಊರು ಇಲ್ಲಿ ತಗೊಂಡಿರೋದು ಮಾಹಿತಿಗಳು ತಿಳಿಸ್ತು.
ಅವನ್ನ ಏಮನ್ ಕಳ್ಸು, ಏನ್ ಕಾಲ ತಕೊಂಡಿದ್ದೀನಿ ಅಂತೆಲ್ಲ ಏನ್ ತಕೊಂಡಿದ್ದೀನಿ ಅಂತ ಅಲ್ಲ ಕಳ್ಸು ಸ್ವಲ್ಪ ಅಲ್ಲ, ಕ್ಲಿಯರ್ ಮಾಡಕಂಟಲ್ಲ.
ನಮ್ಮ ಮಿಸ್ಸಸ್ಸು ಏನೋ ಹೋಗು ಕುಡಿತಾನೆ ಅಂತ ಹೇಳಿದ್ದಕ್ಕೆ ಅವ್ರು ತಿಳ್ಕೊಂಡು ನನ್ನ ಕರ್ಕೊಬಂದರು.
ಅವನೇನ್ ಮಾಡ್ತಾನೆ ಗೋಪಾಲ್ನ?
ಅಲ್ಲಿಂದ ಸ್ವಲ್ಪ ನಾನು ಬಂದಿದ್ದೀನಿ.
ಅಣ್ಣ, ಎಷ್ಟನೇ ವಾರ ಇದು?
ಇದು ಫಸ್ಟು.
ಓಕೆ.
ನನ್ನ ಹೆಸರು ಜಗದೀಶ್ ಅಂದ್ಬಿಟ್ಟು ಬೆಂಗಳೂರು ಬನ್ನೇರುಘಟ್ಟ ರೋಡ್ ಉಳ್ಮಾಯಿಂದ ಬರ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನು 9 ವಾರ ನನ್ನ ಆರೋಗ್ಯಕ್ಕೆ ಬಂದಿದ್ದೆ, ಸರೋಗಿತ್ತು. ನಾನು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ದೆ, ಡ್ರಿಂಕ್ಸ್ ಅಂದರೆ ಜಾಸ್ತಿನೇ ಮಾಡ್ತಾಯಿದ್ದೆ. ಇವಾಗ ಮೂರನೇ ವಾರದಿಂದ ಮೂರನೇ ವಾರ ಇದು ಬಂದು 3 ವಾರದಿಂದ ನಾನು ಫಸ್ಟ್ ವಾರದಲ್ಲೇ ನಾನು ಸ್ಟಾಪ್ ಮಾಡಿದ್ದೀನಿ. 3 ವಾರದಿಂದ ನಾನು ಇವತ್ತವರೆಗೂ ಆಲ್ಕೋಹಾಲ್ ಅನ್ನೋದು ಏನೂ ಮುಟ್ಟಲಿಲ್ಲ. ಆ ಅಮ್ಮ ನನಗೆ ಚೆನ್ನಾಗಿ ಬುದ್ಧಿ ಕೊಟ್ಟಿದ್ದಾಳೆ. ಸ್ವಾಮಿಯವರು ಆ ಗುರುಗಳಿಂದ ನನಗೆ ಒಳ್ಳೆ ಇದಾಗಿ ಆವತ್ತಿಂದ ಇವತ್ತವರೆಗೂ ನಾನು ಡ್ರಿಂಕ್ಸ್ ಅನ್ನೋದು ಮುಟ್ಟಿಲ್ಲ, ಇನ್ನು ಮುಟ್ಟೋದು ಇಲ್ಲ.
ನಿಮ್ಮ ಸ್ನೇಹಿತರು ಯಾರಿಗಾನ ಹೇಳಿದ್ದೀರಾ ಈ ಥರ? ನಿಮ್ಮ ಫ್ರೆಂಡ್ಸ್ ಯಾರಿಗಾದ್ರು?
ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ನ 4 ಜನ ಕರ್ಕೊಂಬಂದಿದ್ದೀನಿ ನಾನು. ಅವರು ಯಾರೂ ತೊಗೊತಾ ಇಲ್ಲ, ಎಲ್ಲರೂ ಆರೋಗ್ಯವಾಗಿದ್ದಾರೆ, ಸೈಡ್ ಎಫೆಕ್ಟ್ ಏನೂ ಇಲ್ಲ, ಫುಲ್ ಆರೋಗ್ಯ. ನಾನು ಡ್ರಿಂಕ್ಸ್ ಮಾಡೋವಾಗ ದಿವಸಕ್ಕೆ ಒಂದೇ ಟೈಮ್ ಊಟ ಮಾಡ್ತಾ ಇದ್ದಿದ್ದು. ಈ ಮದ್ದು ತೊಗೊಂಡಾಗಿಂದ 3 ಟೈಮ್ 4 ಟೈಮ್ ಊಟ ತಿಂತಾ ಇದ್ದೀನಿ ನಾನು. ಫುಲ್ ಆರೋಗ್ಯವಾಗಿದ್ದೀನಿ. ಆ ಅಮ್ಮ ಕಾಪಾಡ್ತಾ ಇದ್ದಾರೆ. ಗುರುಗಳು ನನಗೆ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಅಷ್ಟೇ ಚೆನ್ನಾಗಿದ್ದೀನಿ.
ಇದು ಈ ಕ್ಷೇತ್ರದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 7ರಿಂದ 10ರ ತನಕ ಕೊಡುವಂತ ಒಂದು ಕುಡಿತದ ಚಟ ಬಿಡಿಸೋದಕ್ಕೆ ಔಷಧಿ.
మామ ఆడు చూస్తానే కాయలు వాళ్ళు.
ಕುಡಿತದ ಚಟ ಬಿಡಿಸೋದಕ್ಕೆ ಕೊಡುವಂತ ಔಷಧಿ ಇದು. 5 ವಾರ ಸ್ವೀಕರಣೆ ಮಾಡಬೇಕು. 48 ದಿನ ಬಂದಿಲ್ಲಿ ಅಮ್ಮನ ಹೆಸರ ಮೇಲೆ 48 ದಿನ ಅವರು ನಾನ್ ವೆಜ್ ಅನ್ನು ಬಿಡಬೇಕು, ನಾನ್ ವೆಜ್ ತಿನ್ನಬಾರ್ದು. 9 ವಾರ ಕಾಯಿ ಕಟ್ಟಬೇಕು. ಇದನ್ನ ಚಾಚು ತಪ್ಪದಂಗೆ ಯಾರು ಭಕ್ತಿಯಿಂದ ಬಂದು ತಾಯಿನ ನಂಬಿ 5 ವಾರ ಇದನ್ನು ಸ್ವೀಕರಣೆ ಮಾಡಿ 48 ದಿನ ಯಾರು ನಾನ್ ವೆಜ್ ತಿಂದಿರ 9 ವಾರ ಕಾಯಿ ಕಟ್ತಾರೋ ಅವರಿಗೆ ಶಾಶ್ವತವಾಗಿ ಕುಡಿತದ ಚಟದಿಂದ ಅವ್ರು ದೂರ ಆಗ್ತಾರೆ. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ, ಯಾವುದೇ ಒಂದು ತೊಂದರೆ ಆಗಲ್ಲ. ಇದು ನೀವು ಭಾನುವಾರ ಟೈಮಲ್ಲಿ ಬೆಳಗ್ಗೆ ಹೊತ್ತು ಬಂದುಬಿಟ್ರೆ ನೀವು ಕಣ್ಣಾರೆ ನೋಡ್ಬೋದು. ಇಲ್ಲಿ ಎಷ್ಟು ಜನಸಾಗರ ಎಷ್ಟಿರ್ತದೋ ನೀವೇ ಕಣ್ಣಾರೆ ನೋಡ್ಬೋದು. ಆ ಒಂದು ಕುಡಿತದ ಚಟ ಬಿಡೋದಕ್ಕೆ ಎಷ್ಟು ಜನ ತುಂಬಿ ತುಳುಕ್ತಾ ಇರ್ತಾರೋ ನೀವು ಕಣ್ಣಾರೆ ನೋಡ್ಬೋದು. ನೀವು ಯಾವುದೇ ರೀತಿ ಬೂಟಾಟಿಕೆ ಇಲ್ಲ, ಯಾವುದೇ ರೀತಿ ಇದಿಲ್ಲ. ಇದೊಂದು ಮಂತ್ರಶಕ್ತಿ ಪ್ಲಸ್ ಒಂದು ಹಸಿರು ಒಂದು ಗಿಡದ ಮೂಲಿಕೆ ಇಷ್ಟೇ ಇದು.
ಸ್ವಾಮಿ, ಅದ್ರದ್ದು ಬೆಲೆ ಏನು ಹೇಳ್ತೀರಾ? ಪರವಾಗಿಲ್ಲ.